ಸ್ಟಾರ್ಟ್ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಪ್ಪ? ತುಂಬ ದಿನಗಳ ನಂತರ ಇವತ್ತು ಲೈವ್ ಜಾಯ್ನ್ ಆಗಿದ್ದೀನಿ. ಎಲ್ಲ ಏನು ಮಾಡ್ತಾಯಿದ್ದೀರಾ, ಹೇಗಿದ್ದೀರಾ, ಯಾರ್ಯಾರು ಏನು ಮಾಡ್ತಾಯಿದ್ದೀರಾ, ಯಾವ ಥರ ಗ್ರೋತ್ ಆಗ್ತಿದೆ ನಿಮ್ಮ ಚಾನೆಲ್ಗಳು, ಯಾರ್ಯಾರು ಮೋನ ಆಯಿತು? ಸುಮಾರು ತಿಂಗಳುಗಳ ಆದಮೇಲೆ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲರದು ಟಿಫನ್ ಆಯಿತಾ? ಏನು ಮಾಡ್ತಾಯಿದ್ದೀರಾ ಎಲ್ಲರೂ, ಹೇಗಿದ್ದೀರಾ? ಹಾಯ್ ಫ್ರೆಂಡ್ಸ್, ಯಾರ್ಯಾರಿದ್ದೀರಾ? ಬನ್ನಿ ಬನ್ನಿ, ಕಮೆಂಟ್ ಮಾಡಿ ಕಮೆಂಟ್ ಮಾಡಿ. ತುಂಬ ದಿನಗಳಾದಮೇಲೆ ಇವತ್ತು ಲೈವ್ ಬಂದಿದ್ದೀನಿ, ಫ್ರೆಂಡ್ಸ್ ಮಾತಾಡಬೇಕು ಅಂತ. ಎಲ್ಲಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಬನ್ನಿ ಬನ್ನಿ, ಯಾರ್ಯಾರು ಲೈವಲ್ಲಿ ಇದ್ದೀರಾ, ಲೈವ್ ನೋಡ್ತಾ ಇದ್ದೀರಾ, ಜಾಯ್ನ್ ಆಗಿ. ಮತ್ತು ನಾಳೆ ಸ್ಟ್ರೈಕ್ ಇದೆ, ಮುಷ್ಕರ, ಕಾರ್ಮಿಕರ ಮುಷ್ಕರ. ನಿಮ್ಮ ಬೆಂಬಲ ಇದೆಯಾ ಇಲ್ವಾ? ಹ್ಞೂ ಮತ್ತು ಎಲ್ಲರದು ಟಿಫನ್ ಆಯಿತಾ? ಹಾಯ್ ಫ್ರೆಂಡ್ಸ್, ಬನ್ನಿ ಬನ್ನಿ ಜನರೇ ಬನ್ನಿ. ತುಂಬ ದಿನಗಳಾದ ಮೇಲೆ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ, ಬನ್ನಿ. ಮತ್ತೇನು ಸಮಾಚಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರದು ಟಿಫನ್ ಆಯಿತಾ? ಏನು ಟಿಫನ್ ಮಾಡಿದ್ರಿ ಫ್ರೆಂಡ್ಸ್? ಗೆಳೆಯರೇ ಬನ್ನಿ ಗೆಳೆಯರೇ, ಗೆಳತಿಯರೇ ಬನ್ನಿ ಗೆಳೆಯರೇ. ಎಲ್ಲಪ್ಪ ಯಾರು ಬಂದಿಲ್ಲ? ಹ್ಞೂ ಎಲ್ಲ ಪಾಪ ಬ್ಯುಸಿ ಆಗಿರ್ತಾರೆ, ಕೆಲಸದಲ್ಲಿರ್ತಾರೆ, ಡ್ಯೂಟಿಲಿರ್ತಾರೆ. ನಮ್ಮದೆಲ್ಲ ಏಯ್ಟ್ ಓ ಕ್ಲಾಕ್ ಲೈವ್ ಬರ್ತಾಯಿದ್ದೆ. ತುಂಬ ದಿನಗಳಾದಮೇಲೆ ಸುಮ್ಮನೆ ಬಂದೆ, ಇವಾಗ ಫ್ರೀಯಾಗಿದ್ದೆ ಅಂದ್ಬಿಟ್ಟು. ನೋಡೋಣ, ಯಾರು ಬಂದರೆ ಒಂದು ಟೆನ್ ಮಿನಿಟ್ ಹಂಗೆ ಲೈವ್ ಮಾಡ್ತೀನಿ, ಬರಲಿಲ್ಲ ಅಂದರೆ ಕ್ಲೋಸ್ ಮಾಡ್ತೀನಿ ಅಷ್ಟೇ. ಇನ್ನೇನು ಫ್ರೆಂಡ್ಸ್ ಸಮಾಚಾರ, ಎಲ್ಲರೂ ಹೇಗಿದ್ದೀರಾ? ನಾಳೆ ಮುಷ್ಕರಕ್ಕೆ ಬೆಂ ಬೆಂಬಲ ಇದೆಯಾ ನಿಮ್ಮದು? ಬನ್ನಿ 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 ಜನರೇ ಬನ್ನಿ. ವಸಂತ ವಸಂತ ಬ್ಯೂಟಿಫುಲ್ ವಸಂತ. ಮಹಾಜನಗಳೇ, ನಮ್ಮ ಕರ್ನಾಟಕದ ಜನತೆಗಳೇ, ಎಲ್ಲ ಎಲ್ಲೋದ್ರಪ್ಪ? ಹಾಂ, ಹಾಯ್ ಫ್ರೆಂಡ್ಸ್, ಎಲ್ಲೋದ್ರಿ ಎಲ್ಲರೂ? What you do what you do next ಅಂತಾರಲ್ಲ ಹಂಗೆ. ಮತ್ತು ಚಾನಲ್ಗಳು ತುಂಬ ನೋಡ್ಕೊಂಡು ಹಾಕಿ. ಅಯ್ಯೋ, ನನ್ನ ಚಾನಲ್ಗಳಿಗೆಲ್ಲ ಕಾಫಿ ಸ್ಟ್ರೈಕೇ ಬಂದಿದೆ. ನೋಡ್ಕೊಂಡು ಚಾನಲ್ಗಳ ವಿಡಿಯೋಗಳು, ಅದು ಇದು ವಿಡಿಯೋಗಳು, ಬೇರೆ ವಿಡಿಯೋಗಳೆಲ್ಲ ಹಾಕಕ್ಕೆ ಹೋಗಬೇಡಿ. ನಿಮ್ಮದೇ ಓನ್ ಕಾಂಟ್ಯಾಕ್ಟಲ್ಲಿ ಓನ್ ಕ ಕಂಟೆಂಟು ಅಂಥ ಚ <coughs> ವಿಡಿಯೋಗಳನ್ನ ನಿಮ್ಮ ಚಾನಲ್ಗಳಿಗೆ ಹಾಕಿ. ಇಲ್ಲಾಂದರೆ ಚಾನಲ್ಗಳು ಗ್ರೋತ್ ಆಗಲ್ಲ. ಕಾಪಿರೈಟ್ ಸ್ಟ್ರೈಕು, ಕಾಪಿರೈಟು ಇವೆಲ್ಲ ಬಂದರೆ ಚಾನಲ್ ಗ್ರೋತ್ ಆಗಲ್ಲ. ದಯವಿಟ್ಟು ನನ್ನ ಚಾನಲ್ಗೆ ಆಗಿರೋ ಗತಿ ನಿಮ್ಮ ಚಾನಲ್ಗಳಿಗೆ ಬರಬಾರ್ದು ಅಂದರೆ ನೋಡಿ. <clears throat> ಮತ್ತು ಚಾನಲ್ಗಳಲ್ಲಿ ಲೈವ್ ಮಾಡಬೇಕಾದ್ರೆ ಮಕ್ಕಳು ಕೂರಿಸ್ಕೊಂಡು ಮಾಡೋದಾಗಲಿ, ಮಕ್ಕಳ ಸೌಂಡು ಮತ್ತು ಟಿ ವಿ ಸೌಂಡು, ಈಗ ವೆಹಿಕಲ್ದು ಇದ್ರದ್ದು ಯಾವುದೋ ಕಾರಲ್ಲಿ ಹೋಗ್ಬೇಕಾದ್ರೆ ಅದ್ರ ಸೌಂಡು, ಅವೆಲ್ಲ ಸೌಂಡ್ಗಳು ಬರೋಕ್ಕೆ ಹೋಗ್ಬಾರ್ದು. ಚಾನಲ್ಲು ಕಾಪಿರೈಟ್ ಬರುತ್ತೆ. ಆ ಥರ ನೋಡ್ಕೊಂಡು ಮಾಡಿ. ಮತ್ತು ಹಾಯ್ ಫ್ರೆಂಡ್ಸ್, ಎಲ್ಲ ಏನು ಮಾಡ್ತಾಯಿದ್ದೀರಪ್ಪ? ಬನ್ರಪ್ಪ, ಬನ್ನಿ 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 ಜನರೇ. ಎಲ್ಲೋದ್ರಿ ಎಲ್ಲರೂ? ಸುಮಾರು ದಿನಗಳಾದಮೇಲೆ ಲೈವ್ ಬಂದಿದ್ದೀನಿ, ಯಾರು ಬರ್ತಾನೆ ಇಲ್ವಲ್ಲಪ್ಪ? ನೋವೇ. ಹಾಯ್ ಫ್ರೆಂಡ್ಸ್, ಎಲ್ಲೋದ್ರಪ್ಪ ಎಲ್ಲರೂ? ಬನ್ನಿ ಜನರೇ ಬನ್ನಿ. ಎಲ್ಲರೂ ಫ್ರೀಯಾಗಿಲ್ಲ, ಎಲ್ಲ ಕೆಲಸ ಮೇಲೆ ಇರ್ತಾರೆ. ಅದರಿಂದ ಯಾರೂ ಲೈವಿಗೆ ಜಾಯ್ನ್ ಆಗ್ತಾಯಿಲ್ಲ. ಸುಮಾರು ಆರು ತಿಂಗಳ ನಂತರ ಲೈವ್ ಬಂದಿದ್ದೀನಿ ನಾನು. ಎಲ್ಲ ಚಾನಲ್ಗಳು ಗ್ರೋತ್ ಆಗ್ತಿದೆಯಾ ನಿಮ್ಮದು? ಹಾಯ್ ಮಂಜುನಾಥ್ ಬಂದರು, ಹೂ ಹೂ ಅಂತ ಇದ್ದಾರೆ. ಹಾಯ್ ಫ್ರೆಂಡ್, ಹೇಗಿದ್ದೀರಾ ಮಂಜುನಾಥ್ ಬ್ರದರ್? ಟಿಫನ್ ಆಯಿತಾ ಬ್ರದರ್? ಏನು ಟಿಫನ್ ಮಾಡಿದ್ರಿ ಬ್ರದರ್ ಮಂಜುನಾಥ್ ಬ್ರದರ್? ಹೆಂಗೆ ನಡೀತಾ ಇದೆ ನಿಮ್ಮ ಚಾನಲ್ಲು? ಗ್ರೋತ್ ಆಗ್ತಿದೆಯಾ? ವೇರೀಸ್ ವೆರೀಸ್ ಅಂತ ಇದ್ದಾರೆ. ಏನು ಟಿಫನ್ ಮಾಡಿದ್ರಿ ಬ್ರದರ್? ಸೂಪರ್ ಸೂಪರ್ ಅಂತ ಇದ್ದಾರೆ. ಸೂಪರ್ ಬ್ರದರ್, ಸೂಪರ್. ಏನು ಸಮಾಚಾರ ಬ್ರದರ್? ತುಂಬ ದಿನಗಳಾದಮೇಲೆ ಲೈವ್ ಬಂದಿದ್ದೀನಿ ಬ್ರದರ್. ಒಂದು ಆರು ತಿಂಗಳಾಗಿತ್ತು ಲೈವೇ ಮಾಡಿರಲಿಲ್ಲ, ಟೈಮ್ ಸಿಕ್ಕಿರಲಿಲ್ಲ ಅಂದ್ಬಿಟ್ಟು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಹೆಂಗೆ ನಡೀತಾ ಇದೆ ಬ್ರದರ್ ನಿಮ್ಮ ಚಾನಲ್ಲು? ಗ್ರೋತ್ ಆಗಿದೆಯಾ? ಮೌನ ಆಗಿದೆಯಾ? ಹೆಂಗೆ ನಿಮ್ಮದು ಚಾನಲ್ಲು? ಹ್ಞೂ ಏನು ಬ್ರದರ್ ಸಮಾಚಾರ? ಏನು ಟಿಫನ್ ಮಾಡಿದ್ರಿ ಬ್ರದರ್? ಯಾವ ಊರು ನಿಮ್ಮದು ಮಂಜುನಾಥ್ ಬ್ರದರ್? ಏನು ಮಾಡ್ತಾಯಿದ್ದೀರಿ ಬ್ರದರ್ ನೀವು? ಹ್ಞೂ ಮತ್ತೆ A F D C, A F D C. Hi Manjunath brother, ಏನು ಮಾಡ್ತಾ ಇದ್ದೀರಾ? ಓಹೋ ಮಂಜುನಾಥ್, ಲೇ ಈ ತುಂಬ ದಿನಗಳ ಲೈವ್ ಸ್ಟಾರ್ಟ್ ಆಡಿದೀನಿ ಮಗ. ಆ ಏನು ಸಮಾಚಾರ? ಬ್ಲೂ ಆಗಿ ಕೊಟ್ಟಿಲ್ಲಲ್ಲ ನಿನಗೆ, ಕೊಡ್ತೀನಿ ಇರುಮ್ಮ. ಇರು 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 ಇರು, ಹಂಗೆ ಬ್ಲೂ ಕೊಡ್ತೀನಿ ಇರು. ಹ್ಞೂ ನೋಡಿ ಇವಾಗ ಇವಾಗ ಹಾಕು, ಇವಾಗ ಹಾಕು, ಬರುತ್ತೆ. ಬ್ಲೂ ಹಾಕ್ತೀನಿ, ಬ್ಲೂ ಇನ್ನೇನ ಮಗ, ಇನ್ನೇನು ಸಮಾಚಾರ? ಏನು ಮಾಡ್ತಾ ಇದೀಯಪ್ಪ ಕಂದ? ಆ ಮಂಜು ಮಂಜು ಮಂಜು, ಈಗ ನನ್ಗೆ ಅರ್ಥ ಆಯ್ತು, ಇಷ್ಟೊತ್ತು ಅರ್ಥ ಆಗಿರ್ಲಿಲ್ಲ. ಎಫ್ ಡಿ ಸಿ ಅಂದೇಡ್ಕೆ ಅರ್ಥ ಆಯ್ತು, ಅಲ್ಲಿವರೆಗೂ ಅರ್ಥ ಆಗಿರ್ಲಿಲ್ಲ. ಯಾರೋ ಹೊಸಬ್ರು ಅನ್ಕೊಂಡಿದ್ದೆ ಕಣ ಮಗ. ಆ ಮಂಜುನಾಥ್, ಏನು ಸಮಾಚಾರ? ಹೆಂಗಿದೀಯಪ್ಪ? ಏನು ಟಿಫನ್ ಮಾಡಿದೆ? ಸುಮಾರು ದಿನಗಳಾಗಿತ್ತು ಕಣ ನಾನು ಲೈವ್ ಬಂದು, ಒಂದು ಆರು ತಿಂಗಳೇ ಆಗಿತ್ತು. ಸುಮ್ಮನೆ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಲೈವೇ ಮಾಡ್ತಿರ್ಲಿಲ್ಲ. ನೋಡೋಣ ಇವತ್ತು ಅಂದ್ಬಿಟ್ಟು ಹಂಗೆ ಸ್ಟಾರ್ಟ್ ಮಾಡಿದೆ. ಹಂಗೆ ಒಂದು ಹತ್ತು ನಿಮಿಷ ಮಾಡೋಣ, ಹಿಂಗೆ ಜನಗಳು ನಮ್ಮ ಫ್ರೆಂಡ್ಸು ಬರ್ತಾರಾ ಇಲ್ಲ ಅಂತ. ಇನ್ನೇನು ಮಗ ಸಮಾಚಾರ? ಹ್ಞೂ ಮತ್ತೆ ಬನ್ನಿ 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 ಜನರೇ, ಎಲ್ಲೋದ್ರಪ್ಪ? ಬನ್ನಿ ಜನರೇ ಬನ್ನಿ. ಮಂಜು, ಸುಮಾರು ದಿನಗಳ ಹಿಂದೆ ನಾನು ಲೈವ್ಗೆ ಹೋದರೆ ನೂರು ಜನ ನೂರೈವತ್ತು ಜನ ಬರ್ತಾಯಿದ್ರು ಕಣೋ. ಏನು ಮಾಡ್ತೀಯಾ, ನಾನು ಲೈವ್ ಮಾಡೋದು ಬಿಟ್ಬಿಟ್ಟೆ, ಜನಗಳು ಒಂದು ಸ್ವಲ್ಪ ಕಮ್ಮಿ ಆಗ್ಬಿಟ್ರು. ನಾನು ಲೈವ್ ಸ್ಟಾರ್ಟ್ ಮಾಡಿದ್ರೆ ಒಂದು ಸಾವಿರ ಗಂಟೆ ಹೋಗ್ತಾಯಿತ್ತು ಫಸ್ಟು. ಒಂದೊಂದು ಒಂದೊಂದು ಸಲ ಬರ್ತಾಯಿತ್ತು, ಚೆನ್ನಾಗಿ ಗ್ರೋತ್ ಆಗ್ತಾಯಿತ್ತು ಲೈವಲ್ಲಿ. ಬಟ್ ನಾನು ಲೈವ್ ಮಾಡೋ ಸ್ಟಾಪ್ ಮಾಡಿಬಿಟ್ಟೆ, ಟೈಮ್ ಸಿಗೋದಿಲ್ಲ ಕರೆಕ್ಟಾಗಿ. ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಹಿಂಗೆ ಟೈಮ್ ಸಿಗ್ತಿತ್ತಾ ಡ್ಯೂಟಿಗಳ ಟೈಮಲ್ಲಿ, ಅದಕ್ಕೆ ನಾನು ಲೈವ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆದ್ದರಿಂದ ಲೈವ್ ಮಾಡೋಕ್ಕಾಗ್ತಿರ್ಲಿಲ್ಲ ಜನಗಳು. ಅವಾಗ ಮತ್ತೆ ನನ್ಗೆ ಚೆನ್ನಾಗಿ ಗ್ರೋತ್ ಆಗ್ತಿತ್ತು, ಸ್ಟಾಪ್ ಮಾಡಿಬಿಟ್ಟೆ ನಾನು. ಎಲ್ಲಿ ಇಲ್ಲಿ ನಮಗೆ ಕೆಲಸ ಗೊತ್ತಲ್ಲ, ಬಿಡುವಿಲ್ದಂಗೆ ಕೆಲಸಗಳು, ಅದರಿಂದ ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ನೋಡೋಣ ಫ್ರೆಂಡ್ಸು ಯಾರ್ಯಾರು ಬರ್ತಾರ, ನಮ್ಮ ಫ್ರೆಂಡ್ಸ್ಗಳು ಬೇಜಾನ್ ಜನ ಇದ್ದಾರೆ, ಅವ ಹಳಬ್ರೆಲ್ಲ ಬರ್ತಾರ ಇಲ್ಲ ಅಂದ್ಬಿಟ್ಟು ಹಂಗೆ ಟ್ರೈ ಮಾಡಿದೆ. ಮಾಡ್ಬೇಕು ಮಗ, ಟೈಮ್ ಸಿಕ್ತಾಗ ಮೇಲೆ ಲೈವ್ ಮಾಡಬೇಕು, ಎಲ್ಲ ಫ್ರೆಂಡ್ಸ್ಗಳು ಕಾಂಟ್ಯಾಕ್ಟಲ್ಲಿ ಇರಬೇಕು, ಚಾನಲ್ ಗ್ರೋತ್ ಆಗುತ್ತೆ ಲೈವ್ ಮಾಡಿ. ಹ್ಞೂ ಮತ್ತು ಇನ್ನೇನು ಸಮಾಚಾರಗಳು? ಬನ್ನಿ ಬನ್ನಿ ಜನರೇ ಬನ್ನಿ. ಏನು ಮಾಡ್ತಾಯಿದ್ದೀರ ಎಲ್ಲರೂ ಬನ್ನಿ. ಈ ಲೈವಲ್ಲಿ ಕುತ್ಕೊಂಡು ಬಡ್ಕೊಳ್ಳೋದು ಇದೊಂದೇ ಬಿಟ್ರೆ ಇನ್ನೇನೂ ಇಲ್ಲ ಅಷ್ಟೇ. ಬನ್ನಿ ಜನರೇ ಬನ್ನಿ ಜನರೇ ಅನ್ಕೊಂಡು ಬಡ್ಕೋಬೇಕು. ಟಿಫನ್ ಆಯ್ತಾ, ತಿಂಡಿ ಆಯ್ತಾ, ಇದೇ ಬೇಜಾರು ನನಗೆ. ಬರಬೇಕು, ಮಾತಾಡಬೇಕು, ನಗ್ನಗ್ತಾ ಕಮೆಂಟ್ ಹಾಕಬೇಕು. ಕಮೆಂಟ್ ಹಾಕ್ತಾಯಿದ್ರೆ ನಮಗೂ ಮಾತಾಡೋಕ್ಕೆ ಇಂಟ್ರೆಸ್ಟ್ ಬರ್ತದೆ. ಕಮೆಂಟ್ ಹಾಕಲ್ಲ, ಇಡಲಿರ್ತಾರೆ, ಏನು ಮಾಡೋಕ್ಕಾಗುತ್ತೆ? ಹಾಂ, ಮತ್ತು ಫೇವ್ರೇಟ್ ರೂಮ್ ಇನ್ ಹೌಸ್ ಏನಿದು? ತುಂಬ ದಿನಗಳಾದ ಮೇಲೆ. ಹಾಯ್ ಫ್ರೆಂಡ್ಸ್, ಎಲ್ಲೋದ್ರಪ್ಪ ಜನರೇ, ಮಹಾಜನಗಳೇ? ಹ್ಞೂ, ಬನ್ನಿ ಜನಗಳೇ, ಬನ್ನಿ ಬನ್ನಿ ಬನ್ನಿ. ಎಲ್ಲೋದ್ರಿ? ಹ್ಞೂ, ಹೇಗಿದೆ ಎಲ್ಲರದ್ದು ಸಮಾಚಾರಗಳು? ಹೆಂಗೆ ನಡೀತಾ ಇದೆ ನಿಮ್ಮದು ವ್ಯವಹಾರ, ಜೀವನ ಹೇಗೆ ನಡೀತಾ ಇದೆ ಜೀ ಜೀವನಗಳು? ಹ್ಞೂ ಯಾವ್ಯಾವ ಡಿಸ್ಟಿಕಲ್ಲಿ, ಯಾವ್ಯಾವ ತಾಲೂಕಲ್ಲಿ, ಯಾವ್ಯಾವ ಹೋಬ್ಳಿಲಿ ಹೆಂಗೆ ನಡೀತಾ ಇದೆ ನಿಮ್ಮ ಕೆಲಸ ಕಾರ್ಯಗಳು? ಬನ್ರಪ್ಪ ಬನ್ನಿ. ಎಲ್ಲೋದ್ರಪ್ಪ, ಎಲ್ಲೋದ್ರಿ ಜನಗಳೇ? ಓ like done. Okay okay Manjunath brother. Oh good morning, good morning, good morning. ಏನು ಸಮಾಚಾರ, ಹೇಗಿದ್ದೀರಾ? ಟಿಫನ್ ಅಂತ? ಓ ಆಯ್ತು ಆಯಿತು, ಟಿಫನ್ ಆಯಿತು, ನಿಮ್ದಾಯ್ತಾ? ಹಾಂ ನೋಡೋಣ, ಫೇಸ್ ವಿಡಿಯೋ ಮಾಡ್ತೀನಿ ಇರೋ ಹಂಗೆ. ಹೇಗಿದ್ದೀರಾ ಏನು ಬ್ರದರ್ ಸಮಾಚಾರ? ಹಾಂ ಮಂಜು ಸುಮಾರಾಗಿದ್ದೀನಪ್ಪ. ಫೇಸ್ ಲೈವ್ ಮಾಡ್ತಾ ಇದ್ದೀನಿ ಇವತ್ತೇ. ಮತ್ತೇನಪ್ಪ ಸಮಾಚಾರಗಳು, ನಡೀತಾ ಇದೆ ಜೀವನ? ಹೇಗಿದ್ದೀರಾ ಹೇಗಿದ್ದೀರಾ? ಟಿಫನ್ ಆಯ್ತಾ ಅಂತ ಇದ್ದಾರೆ. ಹ್ಞೂ ಮತ್ತೆ ಏನಪ್ಪ ಮಂಜು ಸಮಾಚಾರಗಳು? ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಪ್ಪ? ಬನ್ನಿ ಬನ್ನಿ ಜನರೇ, ಏನು ಮಾಡ್ತಾಯಿದ್ದೀರಾ ಎಲ್ಲರೂ? ಎಲ್ಲರದು ಟಿಫನ್ ಆಯಿತಾ? ಹೇಗಿದ್ದೀರಾ? ಮತ್ತೆ ಹೆಂಗೆ ನಡೀತಾ ಇದೆ ನಿಮ್ಮದು ಸಂಸಾರ, ಜೀವನ? ಹ್ಞೂ ಆಗು ಹೋಗುಗಳು ಹೇಗೆ ನಡೀತಾ ಇದೆ? ಮತ್ತು ತುಂಬ ದಿನಗಳಾದಮೇಲೆ ಲೈವ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ರಪ್ಪ ಬನ್ನಿ. ಎಲ್ಲ ಏನು ಮಾಡ್ತಾಯಿದ್ದೀರಾ? ಬನ್ನಿ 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 ಜನರೇ. Our message not showing on boy boy. ಏ ಶೋ ಆಗ್ತಿದೆ ಬ್ರದರ್, ಮೆಸೇಜ್ ಶೋ ಆಗ್ತಿದೆ ಮಂಜು. ಯಾಕೆ ಶೋ ಆಗ್ತಾ ಇಲ್ವಾ? ಇರೋ ಚೆಕ್ ಮಾಡ್ತೀನಿ. ಶೋ ಆಗ್ತಿದೆಯಲ್ಲ, ಲೇಟಾಗಿ ಆಗ್ತಾ ಇರ್ಬೇಕಲ್ಲ. ಆಗ್ತಿದೆ Manju. Top message, top fans.
ಆಗ್ತಾ ಇಲ್ವಾ? ನೀರು ಟಾಪ್ ಮೆಸೇಜ್ ಬರ್ತದೆ, ಆಲ್ ಮೆಸೇಜ್ ಇರಲಿಲ್ಲ. ಒಂದು ಸೆಕೆಂಡ್, ಇವಾಗ ಬರುತ್ತೆ ನೋಡು, ಎಲ್ಲ ಮೆಸೇಜು ಬರುತ್ತೆ. ಆಲ್ ಮೆಸೇಜ್ಗೆ ಕೊಟ್ಟಿದ್ದೀನಿ. ಏನಪ್ಪ ಸಮಾಚಾರ? ಹ್ಞೂ ಏನಪ್ಪ ಸಮಾಚಾರಗಳು? ಬನ್ರಪ್ಪ, ಬನ್ನಿ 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 ಜನರೇ ಬನ್ನಿ. ಎಲ್ಲ ಏನು ಮಾಡ್ತಾ ಇದ್ದೀರಾ? ಬನ್ನಿ ಬನ್ನಿ ಜನರೇ ಬನ್ನಿ. ತುಂಬ ದಿನಗಳಾದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ, ಬನ್ನಿ ಜಾಯ್ನ್ ಆಗಿ ಮಾತಾಡೋಣ. ಟಿಫನ್ ಆಯಿತಾ, ಕಾಫಿ ಆಯಿತಾ ಹೇಳಿ. ಮತ್ತೆ ಇನ್ನೇನು ಸಮಾಚಾರ ಹೇಳಿ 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 ಹೇಳಿ. ಹಾಯ್ ಫ್ರೆಂಡ್ಸ್, ಏನು ಮಾಡ್ತಾಯಿದ್ದೀರಪ್ಪ ಜನಗಳು? ಯಾರು ಬರ್ತಾ ಇಲ್ಲಲ್ಲ ಮಂಜು? ಬುಡಪ್ಪ ಬಿಡೋ ಅತ್ತಾಗೆ ಓಲಿ, ಲೈವ್ ಎಂಡ್ ಮಾಡುವ. ಹ್ಞೂ ನೋಡೋಣ, ಹಂಗೆ ಆಮೇಲೆ ಡೈಲಿ ಲೈವ್ ಮಾಡೋಣ. ಸದ್ಯಕ್ಕೆ ಈ ಟೈಮು ಎಲ್ಲರೂ ಪಾಪ ಡ್ಯೂಟಿ ಕೆಲಸ ಕಾರ್ಯಗಳು ಅಂತ ಬ್ಯುಸಿಯಾಗಿರ್ತಾರೆ, ಅದರಿಂದ ಯಾರೂ ಸಿಗ್ತಾ ಇಲ್ಲ ಅನ್ನಿಸ್ತದೆ. ಹಾಯ್ ಮಮತಾ ಸಿಸ್ಟರ್, ಹೂ ಹೇಗಿದ್ದೀರಾ? ಒಂದು message is not showing on. Bye bye Mamata sister, show ಆಗ್ತಾ ಇಲ್ವಾ? ಶೋ ಆಗ್ತಿದೆ, ಬನ್ನಿ ಬನ್ನಿ ಬನ್ನಿ. ಇದ್ದೀರಾ ಮಮತಾ ಸಿಸ್ಟರ್? ಇದ್ದೀರಾ ಇಲ್ಲ ಜಂಪ್ ಆಗ್ಬಿಟ್ರಾ? ಜಂಪ್ ಆಗ್ಬಿಟ್ಟಿರಾ? ಏನಪ್ಪ ಜನಗಳಿಲ್ಲ? ಹ್ಞೂ ಜನಗಳು ಇಲ್ಲದೆ ಇರೋ ಟೈಮಲ್ಲಿ ಲೈವ್ ಬಂದಿದ್ದೀನಿ. ಇರೋ ಟೈಮಲ್ಲಿ ಲೈವೇ ಮಾಡೋಕ್ಕೆ ಟೈಮ್ ಸಿಗಲ್ಲ, ಏನು ಮಾಡೋಕ್ಕಾಗುತ್ತೆ ನಾವು? ಹಾಗೆ ಇದ್ದಾಗ ಮಾಡಬೇಕು, ಇಲ್ಲ ಅಂದಾಗ ಸುಮ್ಮನೆ ಇರಬೇಕು ಅಷ್ಟೇ. ಟೆನ್ಷನ್ ತಗೋಬಾರ್ದು. ಈ ವೈಟಿಲಿ ಏನೇ ದಬಾಕಿದ್ರು ತಿಪ್ಲ ಇದು ಮಾಡಿದ್ರು ದುಡ್ಡಂತೂ ಬರಲ್ಲ ಈಗ ಸದ್ಯಕ್ಕೆ, ಅಷ್ಟೇ ತಾನೇ.
ಲೈವ್ ಮಾಡ್ದೋ ಮಕ್ಕಳು ಸೌಂಡ್ ಬಂತು ಅಂತ ಲೈವ್ ಕಮ್ಯುನಿಟಿ ಆಳಿದ್ರು, ಮತ್ತು ಲೈವ್ ಕ್ಲೋಸ್ ಮಾಡಿದ್ರು ಆವಾಗ. ಮತ್ತು ಇವಾಗ ಯಾವ ಯಾವುದೋ ವೀಡಿಯೋಗಳು ಹಾಕ್ತೀವಿ ಅಂದ್ಬಿಟ್ಟು ಅದಕ್ಕೆ ಕಾಪಿರೈಟ್ ಸ್ಟ್ರೈಕ್ ಕೊಟ್ಟರು. ಅವೆಲ್ಲ ಮುಗಿಸ್ಕೊಂಡು ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡು ಬರೋದಿದೆಯಲ್ಲ, ಅದು ತುಂಬ ಕಷ್ಟ. ವೈ ಟಿ ಅಂದರೆ ಎಲ್ಲರಿಗೂ ಈಜಿ, ಬಂದೇ ಕ್ಷಣವೇ ಯೂಟ್ಯೂಬಲ್ಲಿ ದುಡ್ಡು ಮಾಡಿಬಿಡ್ಬೋದು, ಹಂಗೆ ಮಾಡಿಬಿಡ್ಬೋದು ಅನ್ನೋದೆಲ್ಲ ಸುಲಭ ಅಲ್ಲ. ಯೂಟ್ಯೂಬಲ್ಲಿ ತುಂಬ ಕಷ್ಟ ಬೀಳಬೇಕು. ತುಂಬ ಕಷ್ಟ ಬಿದ್ದಾಗ ಮಾತ್ರ ಯೂಟ್ಯೂಬಿಂದ ನಿಮಗೆ ಒಂದು ಒಳ್ಳೆಯ ಅವಕಾಶ ಕೊಡ್ತಾರೆ. ಅದನ್ನು ಉಪಯೋಗಿಸ್ಕೋಬೇಕು ಅಂದರೆ ತುಂಬ ಹಾರ್ಡ್ ವರ್ಕ್ ಮಾಡಬೇಕು, ಸುಮ್ಮ ಸುಮ್ಮನೆ ಬರಲ್ಲ. ಮತ್ತು ಇನ್ನೇನು ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಬನ್ನಿ ಜನರೇ ಬನ್ನಿ. ಓಕೆ ಫ್ರೆಂಡ್ಸ್, ನಾನು ಲೈವ್ ಎಂಡ್ ಮಾಡ್ತೀನಿ. ಮತ್ತು ಸುಮ್ಮನೆ ಕೂತ್ಕೊಂಡು ಏನು ಒಬ್ಬನೇ ಬಗ್ಳ್ಕೊಂಡಿದ್ರೆ ಅದಕ್ಕೆ ಲೈವ್ ಅನ್ನಲ್ಲ, ಸುಮ್ಮನೆ ಅದೇನಂತಾರೋ ತಿಕ್ಲು ಅಂತಾರೆ. ಬೈ.